ಮೂರನೇ ವೀಗ ಮಾಡಿದೆಯ ಬಳಕೆ ಚೌರಾಸಿ ಗಳಕಿ ತಿರುಗಿದರ ಹೊಳಕೆ ನಿನಗ ಬರೋದಿಲ್ಲ
ಇಲ್ಲ ನಿನಗ ಬರುವುದಿಲ್ಲ.
ಬರೋದಿಲ್ಲ.
ನಾಲ್ಕನೇ ವಿಗದ ಒಳಗ ಶೋಭ ತೆಗೆದು ಅನಗಾಲ. ನಾಲ್ಕನೇ ವಿಗದ ಒಳಗ ಶೋಭ ತೆಗೆದು
ಅನಗಾಲ.
ಈ ಧ್ಯೇಯ ಸುಳಿಯಲಿಲ್ಲ ಬಾಕಿ, ಈ ಧ್ಯೇಯ ಸುಳಿಯಲಿಲ್ಲ ಬಾಕಿ. ಕೇಳ್ರಿ ಮನಸಾಕ್ಷಿ ದೊಡ್ಡವರ ವಾಕಿ ಕುಡದಂಗೋ ಹಾಲ ಕುಡ
ಕೊಡರಂಗೋ ಹಾಲ
ಗುರುವಿನ ಮಗ ಸಂದ್ರೂಪ ಬಲ್ಲೋ ಇದರ
ಚೀಲ
ಗುರುವಿನ ಮಗ ಸಂದ್ರೂಪ ಬಲ್ಲೋ ಇದರ
ಬಲ್ಲೋ ಕೀಲ.
ಅಲ್ಲ ತಮ್ಮ, ಏನು ಕೇಳ್ತಾರ ಇಲ್ಲಿ
ಏನ್ ಕೇಳ್ತಾರಿವ?
ಏನ್ ಕೇಳ್ತಾರ ಇವ?
ಇದ್ರ ಪದ್ಯದೊಳಗ?
ಹಾ,
ಯಮ ಪೂರ ಕೊಂಟಿ ಗಡಿಬಿಡಿ ಕುದುರೆಗೆ ಹಾಕಿ ತಡಿ ಹೊತ್ತಿ ಶಾಲ ಜೋಡಿ ಕಳಸ್ಯಾರೋ ಲಂಗಟ.
ಗಡಿಬಿಡಿ. ಹೌದು. ಯಾಕ?
ಯಾರ್ದು ಕಳಸ್ಯಾರ ಕೇಳೋಣ್ರಿಲ್ಲ ತಮ್ಮ, ಹೌದಲ್ಲ?
ಹೌದು ಹೌದು. ಹಾ
ಯಮ ಪೂರ ಕೊಂಟಿ ಗಡಿಬಿಡಿ ಕುದುರೆಗೆ ಹಾಕಿ ತಡಿ ಕಳಸ್ಯಾರೋ ಲಂಗಟ.
ಹಾ
ಯಮರಾಯ ಹೋದ ಮುಂದ ಮೂರನೇ ದಿನಕ್ಕೆ ನಿನ್ನ ಊಟ.
ಹೌದಲ್ರಿ ಇವ?
ಮೂರನೇ ದಿನಕ್ಕೆ ಯಾಕೆ ಊಟ ಇಟ್ಟಾರ?
ಹೌದಲ್ರಿ, ಹೇಳ್ತಾರೆ ಅವರು.
ಹೌದಲ್ಲ? ಯಮರಾಯ ಹೋದ ಮುಂದ ಮೂರನೇ ದಿನಕ್ಕೆ ನಿನ್ನ ಊಟ.
ಹೌದ್,
ಯಮ ಎಲ್ಲರಿಗೆ ಶಿಕ್ಷೆ ಕೊಟ್ಟಾನ, ಹೌದಲ್ಲ?
ಕೊಟ್ಟಾನ. ಹೌದು,
ಭಾಳ ಶಾಣೆ ಅದಾನ ತಾಳಿನ ಮಾಸ್ತರ.
ಹಾ ಹಾ
ಹೌದಲ್ರಿ,
ಏ ಏಲ್ರೇ ನೀ ಸುಳ್ಳು ಹೇಳಿ ಹೋದ್ರ ಇಲ್ಲಿ ನಡೆಯಂಗಿಲ್ಲ ಮತ್ತ, ಹೌದಲ್ಲ?
ನಡೆಯಂಗಿಲ್ಲ.
ನೋಡ್ರಿ ನೋಡ್ರಿ, ನಮ್ಮಂಜರ್ ಹೇಳ್ತಾರೆ ಕೇಳಿ.
ಹೌದ್
ನಿರಂಕಾರದಾಗ ನಾಳಿನ ತಕ ಹೇಳನಿ, ನಿರಂಕಾರದಾಗ ಗಣಪತಿ ಯಾವ ವಾಣ ಐತಿ, ಯಾವ ಜಾಗದಾಗ ಐತಿ,
ಹಾ
ಹೌದ್,
ಇದನ್ನ ಹೇಳಿ ಕೆಸಿಂದ ಬಿಡ್ತಾನ ನೀನ.
ಹಾ ಹಾ ಹೇಳ್ತಾನ್ರಿ.
ಇಲ್ಲಿಗ ಆಗುದಿಲ್ಲ ಅಂತ ಹೇಳ, ಆಗುದಿಲ್ಲ ಅಂತ ಹೇಳು.
ಹಾ,
ನಮ್ಮ ತಾಯಿ ತಕ ಕುಂಡಿ ಹೇಳಿರಿ ನಾಲ್ಕು ಮಂದಿ, ಹೇಳಿ ಹೋಗ್ಲಿಕ್ಕ ಬಿಡಬೇಡ ಮತ್ತ.
ಅಲ್ಲಿ ಬಾಗಿಲು
ಹೌದಲ್ಲ?
ಹಾ ಹಾ,
ಬಂದಿರ್ತದ. ಹಾ ಹಾ
ಹಾ,
ಅದಕ್ಕ ಯಮ ಎಲ್ಲರಿಗೆ ಶಿಕ್ಷೆ ಕೊಟ್ಟಾನ,
ಹಾ ಕೊಟ್ಟಾನ.
ಕೊಟ್ಟಾನಲ್ಲವ, ಕೊಟ್ಟಲ್ರಿ.
ಹೌದಲ್ಲ? ಯಮ ಎಲ್ಲರಿಗೆ ಶಿಕ್ಷೆ ಕೊಟ್ಟಾನು. ಯಮಗ ಮೂರು ಜಾಗದಲ್ಲಿ ಶಿಕ್ಷೆ ಆಗ್ಯದ.
ಐತಲ್ಲ.
ಹೌದಲ್ಲ?
ಹೌದ್ ಹೌದು.
ಯಮಗ ಮೂರು ಜಾಗದಲ್ಲಿ ಶಿಕ್ಷೆ ಆಗೈತೆ ಅಂದ್ರೆ ಯಾರು ಕೊಟ್ಟಾರು?
ಹಾ, ಮೂರ್ ಜಾಗದಾಗ ಯಮಾಗ ಶಿಕ್ಷೆ ಯಾರು ಕೊಟ್ಟಾರಂತ ಕೇಳ್ತೀರೇನ?
ಹೌದ್ರಿ.
ನೀವು ಕೇಳಬೇಡ್ರಿ, ಅದು ಕವಿಗರು ಕೇಳ್ತಾರಂತ ಹೇಳ್ರಿ.
ಕವಿಗಳ ಕೇಳ್ಯಾರ ತಮ್ಮ.
ಹಾ ಹಾ
ಅದಕ್ಕೆ ನಾವು ಇಲ್ಲಿ ಕೇಳಬೇಕಾಗೈತ.
ಹೌದಲ್ಲ,
ಯಮಕ ಮೂರು ಜಾಗದಲ್ಲಿ ಶಿಕ್ಷೆ ಆಗೈತಿ.
ಆಗೈತಲ್ಲ,
ಯಾವ ಜಾಗದಲ್ಲಿ ಆಗೈತಿ, ಯಾವ ತಾರೀಖ್ ಆಗೈತಿ, ಯಾವ ಜಿಲ್ಲಾದಾಗ ಆಗೈತಿ, ಯಾವ್ದು ಹೇಳ್ತಾನ್ರಿ.
ಏನ ಕಾರಣ ಆಗೈತಿ ಹೇಳ್ತಾನ ಮಾಸ್ತರ್ ಶಾಣೆ ಅದಾನ. ನಡಿ.
ಇದು ಅಲ್ದ ಬಸ್ಸು ಮಾಸ್ತರ ನಿನಗ ಸುರಿವಿಗೆ ವಾರಣೆ ಕೊಡ್ತಾನ ನಿನಗ.
ಏನಂತ?
ನಾ ಶಂಬರ ಕೇಳಿದಾಗ ನಿನಗ ಒಂದು ಕೇಳಕ್ ಹಕ್ಕೈತಿ.
ಹೌದಲ್ಲ?
ಹೌದಲ್ಲ?
ಹೌದಲ್ರಿ ವಾ.
ಶಂಬರ ಮಾತು ನಾ ಕೇಳಿದಾಗ ನೀ ಗಂಡ ಹಾಡ್ಲಕ್ ಬಂದಿದಿ.
ಹೌದ್. ಹೌದಲ್ರಿ.
ಒಂದು ಕೇಳಕ್ ನಿನಗ ಹಕ್ಕೈತಿ, ಎರಡಂದ್ರ ಇಲ್ಲ.
ಹಕ್ಕೈತಿ. ಇಲ್ಲ.
ಹೌದಲ್ಲ?
ಹೌದಲ್ರಿ.
ಪಾರ್ವತಿ ಕೇಳಬೇಕು, ಪರಮೇಶ್ವರ ಹೇಳಬೇಕು, ಸೃಷ್ಟಿ ನಿಯಮ ಐತಿದೆ.
ಸೃಷ್ಟಿ ನಿಯಮ ಐತಿ.
ಶಕ್ತಿ ಶಿವ ವಕ್ವಾದ ಐತಿ.
ಹೌದಲ್ರಿ ವಾ.
ಹೌದಲ್ಲ?
ಹೌದ್.
ಇದು ವಕ್ವಾದ ಹೆಂಗೈತಿಲ್ಲ ಹಂಗ ಬಿಡಿಸ್ಕೋತ ನಡಿ ಸಿದ್ಧ ಬೆನ್ನೈತೆ.
ಹೌದಲ್ಲ? ಮತ್ತೆ ನಿನ್ನಿಂದ ಸೃಷ್ಟಿ ನಿರ್ಮಾಣ ಆಗ್ಯದ ಅಂತ ಹೇಳ್ತಿ.
ಆಹಾ,
ಯಾನೇನು ಯಾವ ಯುಗದಲ್ಲಿ ತಯಾರು ಮಾಡಿದಿ?
ಹೌದ್,
ನಾವು ಕೇಳೋರು ನೀ ಹೇಳ್ಬೇಕು.
ಹೇಳಬೇಕ.
ಇಲ್ಲ ನೀ ನಮಗ್ ಕೇಳು, ನಮಗಿಂತ ಕಮ್ಮ ತಳಿ ನಾವ್ ಹೇಳ್ತೇವು.
ಆಹಾ, ಹೇಳ್ತೇವ.
ಹಾ ಅಡಿ
ಹಾ.
ಈ ಧ್ಯೇಯ ಸುಳಿಯಲಿಲ್ಲ ಬಾಕಿ ಕೇಳ್ರಿ ಮನಸಾಕ್ಷಿ ದೊಡ್ಡವರ ವಾಕಿ ಕುಡದಂಗೋ ಹಾಲ ಕುಡದಂಗೋ
ಕೊಡರಂಗುವ ಹಾಲ
ಗುರುವಿನ ಮಗ ಸಂದ್ರೂಪ ಬಲ್ಲೋ ಇದರ ಕೀಲ.
ಕೀಲಾಗಿಯಗ
ಗುರುವಿನ ಮಗ ಸಂದ್ರೂಪ ಬಲ್ಲೋ ಇದರ ಕೀಲ.
ಇವರ ಕೀಲಾಗಿಯಗ
ಕರ್ನಾಟಕ ಹತ್ತನಿ ತಾಲೂಕಿ, ಕರ್ನಾಟಕ ಹತ್ತನಿ ತಾಲೂಕಿ ದೇವರ ಕೇಡಿ ಬೆಂಕಿ ನುಡಿಯ ತಾವ ಡಾಂಕಿ ರಾತ್ರಿ ಹಗಲಾರ
ರಾತ್ರಿ ಹಗಲ
ಆ ಸಾಪ್ತಿ ದರಗದಾಗ ಮಿಂಚ ಹೊಡೆದಂಗೋ ಯಾಳಿ
ಬಿಸಲಾಗಿಯಗ
ಮಸೂತಿ ಸಾಬದಾಗ ಮೆಳದ ಹೊಡೆದಂಗೋ
ಎಳೆ ಬಿಸಲಾಗಿಯಗ
ಯಾದುಲಿಸಿ ಬಾಬಾ ಮಾಮೋ ಮಕ ಬುಲಿಶ ಮಡಿದ ಸಾಧನೆ, ಮಕ ಬುಲಿಶ ಮಡಿದ ಸಾಧನೆ.
ಓರೇ
ಸಿದ್ದರಾಯ ಶಂಕರ
ಆನೆ
ಉದರಿದಂಗ ಅಮೃತ,
ತಲಹನಿಗಿಯಗ
ಉದರಿದಂಗ ಅಮೃತ.
ತಲಹನಿಗಿಯಗ ಗಾಗಿಯಗ
ಕವಿ ಸಿದ್ದರಾಂಬೈರಿಲೀಶ
ಆನೆ
ನಾಡಾಗ ನಾಗೇಶವ್ರ,
ಚೌರಮನಿಗಿಯಗ
ನಾಡಾಗ ನಾಗೇಶವ್ರ.
ಚೌರಮನಿಗಿಯಗ ಗಾಗಿಯಗ
ಏ ಕುಡೋ ಡಬ್ಬಿನ ಮ್ಯಾಲ ಸುಳಿ, ಏ ಕುಡೋ ಡಬ್ಬಿನ ಮ್ಯಾಲ ಸುಳಿ, ಉಕ್ಕಿದಂಗ ಕಳಿ ಭೂಮಿ ಬ್ರಹ್ಮಾಂಡ
ಭೂಮಿ ಬ್ರಹ್ಮಾಂಡ
ಉದಪತಿ ಶಕ್ತಿ ಕವತೂಕ ಮೂರ್ತಿ.
ಮೂರ್ತಿಯ ಕಂಡ ಮೂರ್ತಿಯ ಕಂಡ ಗಿಯಗ ಗಾಗಿಯಗ ಗಿಯ.